LPG ಸಿಲಿಂಡರ್ 8 ತಿಂಗಳವರೆಗೆ 300 ರೂ ಅಗ್ಗ. ನರೇಂದ್ರ ಮೋದಿ ಸರ್ಕಾರವು ತನ್ನ ಮೊದಲ ಅವಧಿಯಲ್ಲಿ ಮಹಿಳೆಯರಿಗೆ ಅನುಕೂಲವಾಗುವಂತಹ ಅನೇಕ ಯೋಜನೆಗಳನ್ನು ಪ್ರಾರಂಭಿಸಿತ್ತು. ಅಂತಹ ಒಂದು ಯೋಜನೆಯು PMUY ಅಂದರೆ ಪ್ರಧಾನಮಂತ್ರಿ ಉಜ್ವಲ. ಈ ಯೋಜನೆಯ ಫಲಾನುಭವಿಗಳಿಗೆ ಸಿಹಿ ಸುದ್ದಿಯೊಂದಿಗೆ ವಾಸ್ತವವಾಗಿ ಮುಂದಿನ 8 ತಿಂಗಳುಗಳವರೆಗೆ ಫಲಾನುಭವಿಗಳು ಸಾಮಾನ್ಯ ಗ್ರಾಹಕರಿಗಿಂತ 300 ರೂಪಾಯಿಗಳಷ್ಟು ಅಗ್ಗವಾಗಿ LPG cylinder ಸಿಗಲಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿ. ಈ ಯೋಜನೆಯಡಿಯಲ್ಲಿ ಫಲಾನುಭವಿಗಳಿಗೆ ಉಚಿತ LPG ಸಂಪರ್ಕದೊಂದಿಗೆ ರೂ. 300 ಸಬ್ಸಿಡಿ ನೀಡಲಾಗುತ್ತದೆ. ಲೋಕಸಭೆ ಚುನಾವಣೆಗೆ ಮುನ್ನ ಮಾರ್ಚ್ ತಿಂಗಳಲ್ಲಿನ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯ ಗ್ರಾಹಕರಿಗೆ LPG ಸಿಲಿಂಡರ್ನಲ್ಲಿ ರೂ. 300 ಸಬ್ಸಿಡಿಯನ್ನು ಮುಂದುವರಿಸಲು ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ಅನುಮೋದನೆ ನೀಡಿತ್ತು. ಇದರ ಅಡಿಯಲ್ಲಿ ಯೋಜನೆಯ ಫಲಾನುಭವಿಗಳು ಮಾರ್ಚ್ 31, 2025ರವರೆಗೆ ರೂ. 300 ಸಬ್ಸಿಡಿಯನ್ನು ಪಡೆಯುವುದನ್ನು ಮುಂದುವರಿಸುತ್ತಾರೆ. ಇದರರ್ಥ ಜುಲೈ ಹೊರತುಪಡಿಸಿ ಫಲಾನುಭವಿಗಳು ಮುಂದಿನ 8 ವರೆಗೆ LPG ಸಿಲಿಂಡರ್ನಲ್ಲಿ ರೂ. 300 ರಿಯಾಯಿತಿಯ ಲಾಭವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈಗ ಸಿಲಿಂಡರ್ ಬೆಲೆ ಎಷ್ಟು? ದೇಶದ ರಾಜಧಾನಿ ದೆಹಲಿಯಲ್ಲಿ ಗೃಹ ಬಳಕೆಗೆ ಬಳಸುವ LPG ಸಿಲಿಂಡರ್ನ ಬೆಲೆ 14.2 ಕೆಜಿಗೆ 803 ರೂ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಫಲಾನುಭವಿಗಳು ಸಿಲಿಂಡರ್ ಮೇಲೆ 300 ರೂ. ಸಬ್ಸಿಡಿ ಪಡೆಯುತ್ತಾರೆ. ಅಂತಹ ಗ್ರಾಹಕರಿಗೆ ಸಿಲಿಂಡರ್ 503 ರುಗೆ ಲಭ್ಯವಿದೆ. 1ರಂದು ಬೆಲೆ ನಿರ್ಧಾರವಾಗುತ್ತದೆ. ಸಾರ್ವಜನಿಕ ವಲಯದ ಕಂಪನಿಗಳಾದ Indian Oil Corporation, Bharat Petroleum Corporation Limited ಮತ್ತು Hindustan Petroleum Corporation Limited LPG gas ಸಿಲಿಂಡರ್ಗಳ ಬೆಲೆಯನ್ನು ಪ್ರತಿ ತಿಂಗಳ ಮೊದಲನೆಯ ದಿನದಲ್ಲಿ ಪರಿಷ್ಕರಿಸುತ್ತವೆ. ಜುಲೈ 1ರಂದು LPG ಗ್ಯಾಸ್ ಸಿಲಿಂಡರ್ಗಳ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಮಾಡಲಾಗಿಲ್ಲ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದ.